ಮಾದರಿಯ ಹೋರಾಟ ಇಡೀ ಕರ್ನಾಟಕಕ್ಕೆ ಒಂದು ರೀತಿ ಎಲ್ಲ ಬಣ್ಣಗಳು, ಅದು ಕೆಂಬಾವುಟ ಇರ್ಬೋದು, ಹಸಿರು ಬಾವುಟ ಇರ್ಬೋದು, ನೀಲಿ ಇರ್ಬೋದು, ಭಾಷಾ ಚಳವಳಿ ಇರ್ಬೋದು, ಈ ಎಲ್ಲ ಬಾವುಟಗಳ ಮಿಶ್ರಣ ಈ ಹೋರಾಟ ಮುನ್ನಡೆಯಲಿಕ್ಕೆ ಕಾರಣ. ಆ ಕಾರಣಕ್ಕಾಗಿ ಒಂದು ಐಕ್ಯ ಹೋರಾಟವನ್ನು ಸಾಮಾನ್ಯ ಜನರು, ಸಾಮಾನ್ಯ ರೈತರು, ಸಾಮಾನ್ಯ ದುಡಿಯುವ ವರ್ಗ ಇವತ್ತು ಇಡೀ ರಾಜ್ಯಕ್ಕೆ ಒಂದು ಮಾದರಿಯ ಚಳವಳಿಯನ್ನು ಇವತ್ತು ಕಟ್ಟಿಕೊಟ್ಟಿದೆ ಚನ್ನರಾಯಪಟ್ಟಣದ ಹೋರಾಟ ಅಂತ ನಾವು ಭಾವಿಸ್ಕೋಬೇಕಾಗ್ತದೆ. ಅದರ ಜೊತೆಯಲ್ಲಿ ಇವತ್ತು ಎಲ್ಲ ಸಮುದಾಯಗಳನ್ನು ಒಳಗೊಳ್ಳೋ ರೀತಿಯಲ್ಲಿ ಇವತ್ತು ಬೇರೆ ಬೇರೆ ಸಮುದಾಯಗಳು, ಎಲ್ಲ ಸಮುದಾಯಗಳು ಒಳಗೊಂಡು ಹೆಂಗೆ ಶಿಸ್ತಿನಿಂದ ಚಳವಳಿಯನ್ನು ಕಟ್ಟಬಹುದು ಅನ್ನೋದನ್ನು ಚನ್ನರಾಯಪಟ್ಟಣ ಹೋರಾಟ ನಿರೂಪಿಸಿಕೊಟ್ಟಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಇವರು ಕೊಡಲ್ಲ ಅಂತ ಹೇಳೋದಕ್ಕೆ ಮೇಯ್ನ್ ಕಾರಣ ಏನಂತ? ಭೂಮಿ ಕೊಡೋದಕ್ಕೆ ನಿರಾಕರಿಸ್ತಾರೆ.
ಅಲ್ಲ, ಈಗ ಇಡೀ ಬದುಕು, ನಮ್ಮ ಅಸ್ತಿತ್ವ, ನಮ್ಮ ಘನತೆ, ಗೌರವ ಏನಾದರೂ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಭೂಮಿಯ ಭೂಮಿಯಿಂದ ಮಾತ್ರ ನಮಗೆ ಸಿಕ್ಕಿರುವಂಥದ್ದು. ಈಗ ಭೂಮಿನೇ ಕಳ್ಕಂಡ ಅಂತ ಹೇಳಿದ್ರೆ ಇಡೀ ನಮ್ಮ ಬದುಕನ್ನು ನಾವು ಕಳ್ಕೊಂಡಂಗೆ, ಅಥವಾ ನಮ್ಮ ಘನತೆಗಳು, ಗೌರವಗಳು, ಇಲ್ಲಿ ತನಕ ನಾವು ಕಾಪಾಡ್ಕೊಂಡು ಬಂದಿರುವಂಥ ನಮ್ಮ ಅಸ್ತಿತ್ವವನ್ನು ನಾವು ಭೂಮಿ ಕಳ್ಕೊಂಡ್ರೆ ಆ ಭೂಮಿ ಜೊತೆಯಲ್ಲೇ ನಾವು ಅದು ನಮ್ಮಿಂದ ಅದು ನಿರಾಯಾಸವಾಗಿ ಹೋಗ್ತದೆ. ಆ ಕಾರಣಕ್ಕಾಗಿ ಭೂಮಿಗೂ ಮತ್ತು ನಮ್ಮ ಘನತೆ, ಗೌರವ ಅಥವಾ ನಮ್ಮ ಬದುಕಿಗೆ ನೇರ ನೇರ ಸಂಬಂಧ ಇದೆ. ಆ ಕಾರಣಕ್ಕಾಗಿ ಭೂಮಿ ಬಿಟ್ಟು ನಾವು ಮನುಷ್ಯ ಬದುಕಕ್ಕಾಗಲ್ಲ, ಮನುಷ್ಯ ಭೂಮಿ ಇಲ್ದೇನೂ ಬದುಕಕ್ಕಾಗೋದಿಲ್ಲ. ಆ ಕಾರಣಕ್ಕಾಗಿ ಭೂಮಿಗೂ ಮತ್ತು ಮನುಷ್ಯನಿಗೂ ತಾಯಿ ಮತ್ತು ಮಗುವಿನ ಸಂಬಂಧ ಇದು. ತಾಯಿ ಇಲ್ಲದೆ ಹೋದರೆ ಮಗ ಹೆಂಗೆ ತಬ್ಲಿ ಆಗ್ತಾನೋ ಅದೇ ರೀತಿ ಭೂಮಿ ಇಲ್ಲದೆ ಹೋದರೆ ಇಲ್ಲಿನ ರೈತರು, ರೈತಾಪಿ ವರ್ಗ, ರೈತಾಪಿ ಕುಟುಂಬಗಳು ತಬ್ಬಲಿಗಳಾಗ್ತಾರೆ. ಆ ಕಾರಣಕ್ಕಾಗಿ ಭೂಮಿ ಮತ್ತು ನಮ್ಮ ತಾಯಿ ಮತ್ತು ಕರುಳು ಸಂಬಂಧ ಇದು. ಆ ಕಾರಣಕ್ಕಾಗಿ ಅನ್ನ ಅನ್ನೋದಿದೆಯಲ್ಲ, ಅದು ಬ ಕೇವಲ ಹಸಿವನ್ನು ನೀಗಿಸುವಂಥದ್ದಲ್ಲ. ಅನ್ನ ಅನ್ನೋದು ಅದು ಇಡೀ ಬ ಬ ಏನು ಎಲ್ಲರ ಹಸಿವನ್ನು ನೀಗಿಸುವ ಮುಖಾಂತರ ಅದು ಒಂದು ರೀತಿ ಸಮಾನತೆಯ ತತ್ವವನ್ನು ಕೊಡುವಂಥದ್ದು. ಆ ಕಾರಣಕ್ಕಾಗಿ ಭೂಮಿ ನಮಗೆ ಅನಿವಾರ್ಯ, ಭೂಮಿ ಮತ್ತು ನಮಗೆ ಅವಶ್ಯಕ. ಭೂಮಿ ಕೇವಲ ನಾವು ಬರೀ ಮಣ್ಣಾಗಿ ನೋಡ್ತಾ ಇಲ್ಲ ಅದನ್ನು, ಅಥವಾ ಏನೋ ಎಕರೆಯಾಗಿ ನೋಡ್ತಾ ಇಲ್ಲ, ಅಥವಾ ಒಂದು ವಿಸ್ತೀರ್ಣ ಇಷ್ಟಿಷ್ಟಡಿ ಇಷ್ಟಿಷ್ಟಡಿ ಅಂತಲ್ಲ ಭೂಮಿ. ಅದು ಭೂಮಿಗೂ ನಮಗೆ ಭಾವನಾತ್ಮಕ ಸಂಬಂಧ ಇದೆ. ಆ ಕಾರಣಕ್ಕಾಗಿ ಬಹುಶಃ ಭೂಮಿ ಇಲ್ಲದೆ ಹೋದರೆ ಎಷ್ಟೋ ಜನರಿಗೆ ಆಟೋಮೆಟಿಕ್ ಅವ್ರಿಗೆ ಕಾಯಿಲೆಗಳು ಬಂದ್ಬಿಡ್ತದೆ, ಅವ್ರಿಗೆ ಏನೋ ಒಂಥರ ಅನಾಥ ಪ್ರಜ್ಞೆ ಕಾಡೋಕ್ಕೆ ಶುರುವಾಗ್ತದೆ. ಆ ಕಾರಣಕ್ಕಾಗಿ ಬೆಳಗ್ಗೆ ಎದ್ದರೆ ರೈತರು ಅವರು ಹೊಲ, ಮನೆ, ಕಣ, ಹಸು, ದನ, ಕರ ಇವನ್ನೆಲ್ಲ ನೋಡಿದ್ರೇ ಅವ್ರಿಗೆ ಆರೋಗ್ಯ. ಅವು ಯಾವೂ ಇಲ್ಲದೆ ಹೋದರೆ ಅವನು ಒಂದು ರೀತಿ ಅನಾಥ ಪ್ರಜ್ಞೆ ಕಾಡೋಕ್ಕೆ ಶುರುವಾಗ್ತದೆ. ಆ ಕಾರಣಕ್ಕಾಗಿ ಭೂಮಿ ಅತ್ಯಂತ ಅಮೂಲ್ಯವಾದ ವಸ್ತು. ಅದನ್ನು ನಾವು ಬಿಡುವಂಥ ಪ್ರಶ್ನೆ ಇಲ್ಲ, ಭೂಮಿನ ಉಳಿಸ್ಕೊಳ್ಳಬೇಕು ಅನ್ನೋದು ನಮ್ಮ ಹೋರಾಟ. ಇದು ಎಲ್ಲ ರೈತರು ಈ ಹೋರಾಟವನ್ನು ಬೆಂಬಲಿಸಬೇಕು. ಮತ್ತು ಯಾವುದೇ ಭಾಗದಲ್ಲಿ ಈ ರೀತಿ ಭೂಸ್ವಾಧೀನಕ್ಕೆ ಒಳಪಟ್ಟರೆ ಅದರ ವಿರುದ್ಧ ಗಟ್ಟಿಯಾದ ಹೋರಾಟವನ್ನು ನಮ್ಮ ಯುವ ಜನರು ಕಟ್ಟಲೇಬೇಕು.